ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಏನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಮನೆಯವರಿಗೆ ತಂದೂರಿ ಚಿಕನ್ ತಿನ್ನಬೇಕು ಅಂತ ಆಸೆ ಆಗಿತ್ತು. ಹಾಗಾಗಿ ತಂದೂರಿ ಚಿಕನ್ನ ತಂದೂರಿ ಮಾಡೋಕಂತಲೇ ಸ್ಪೆಷಲಾಗಿ ಕಟ್ಸ್ಕೊಂಡು ತೊಗೊಂಡು ಬಂದಿದ್ದಾರೆ. ಹಾಗೆ ಚಿಕನ್ ಸಾಂಬಾರು ಮಾಡೋಕಂತಲೇ ಸಪ್ರೇಟ್ 2 kg chicken ಸಹ ತೊಗೊಂಡು ಬಂದಿದ್ದಾರೆ. ಈ ಚಿಕನ್ ಏನಿದೆಯಲ್ಲ, ಇದಕ್ಕೆ ಫಸ್ಟು ಮೇಲೆಲ್ಲ ಮಸಾಲೆ ಎಲ್ಲ ಹಚ್ಬಿಟ್ಟು ಆಮೇಲೆ ಒಲೆ ಮೇಲಿಟ್ಟು ಸುಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಮೊದಲೆಲ್ಲ ಒಂದೆರಡು ಸಲ ಮಾಡಿದ್ದೆ, ಮೇಲ್ಗಡೆ ಮಾತ್ರ ಚೆನ್ನಾಗಿ ಬೆಂದಿರುತ್ತೆ, ಒಳಗಡೆ ನೀಟಾಗಿ ಬೆಂದಿರೋದಿಲ್ಲ. ಹಾಗಾಗಿ ಈ ಕುಕ್ಕರ್ನಲ್ಲಿ ನೀವು ಬೇಕಿದ್ದರೂ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನು ಈ ಕುಕ್ಕರ್ನಲ್ಲಿ ನೀರು ಹಾಕ್ತಾಯಿಲ್ಲ, ಯಾಕಂದರೆ ಚಿಕನ್ನಲ್ಲಿ ನೀರು ಬಿಡುತ್ತಲ್ವ, ಹಾಗಾಗಿ ನಾನು ನೀರೇನು ಹಾಕ್ಕೊಳ್ತಾ ಇಲ್ಲ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚಿಕನ್ನ ಒಂದು ವಿಜಲ್ ಬೇಯಿಸ್ಕೊತಿದ್ದೀನಿ. ಹಾಗೆ ಹೇಳಿದ್ನಲ್ಲ, ತಂದೂರಿ ಚಿಕನ್ ಜೊತೆಗೆ 2 kg chicken ತೊಗೊಂಡು ಬಂದಿದ್ದೀವಿ ಅಂತ, ಅದಕ್ಕೂ ಸಹ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಗಲೇ ಕುಕ್ಕರ್ನಲ್ಲಿ ಚಿಕನ್ನ ಬೇಯೋಕೆ ಇಟ್ಟಿದ್ನಲ್ವಾ, ಅದು ಬೆಂದಿದೆ. ಒಂದು ವಿಷಲ್ ಅಷ್ಟೇ ಕೂಗ್ಸಿದ್ದು. ಅದು ಯಾವ ರೀತಿ ಬೆಂದಿದೆ ಅಂತ ನೋಡೋಣ ಬನ್ನಿ. ಹಾಗೆ ವಿಷಲ್ ತೆಗೆದ್ಬಿಟ್ಟು ಚಿಕನ್ ಯಾವ ರೀತಿ ಬೆಂದಿದೆ ನೋಡಿ, ಇಲ್ಲಿ ಸಾಫ್ಟಾಗಿದೆ. ನೀವು ಒಂದು ವಿಷಲ್ ಕೂಗಿಸ್ಕೊಳ್ಳಿ ಸಾಕು. ಹಾಗೆ ಸುಡ್ತಾ ಇತ್ತಲ್ವ, ನಾನು ಅದಕ್ಕೆ ಸೈಡಿಗೆ ಇಟ್ಬಿಟ್ಟು ಅದು ಸ್ವಲ್ಪ ಹೊತ್ತು ಆರಲಿ ಅಂತ ಬಿಟ್ಟಿದ್ದೀನಿ. ತಣ್ಣಗಾಗೋದ್ರೊಳಗಡೆ ಅದಕ್ಕೆ ಏನೇನು ಮಸಾಲೆ ಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿಲ್ಲಿ ಇಷ್ಟು ಬೆಂದರೆ ಸಾಕು. ಅಷ್ಟೇ ಬೇಯಿಸ್ಕೊಳ್ಳಿ ಸಾಕು. ಒಂದು ಪ್ಲೇಟ್ನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕ್ಕೊಳ್ಳಿ, ಮತ್ತು ಅಚ್ಚ ಖಾರದ ಪುಡಿ 1 ಸ್ಪೂನ್ ಹಾಕ್ಕೊಳ್ಳಿ. ಇದು ಖಾರದ ಪುಡಿ ಏನಿದೆಯಲ್ಲ, ಅದು ಮನೆಯಲ್ಲೇ ಕುಟ್ಟಿ ಮಾಡಿಸಿರೋ ಅಂತಹ ಖಾರ ಪುಡಿ. ನೀವು
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬೇಕಿದ್ರೆ ನಿಮ್ಮ ಮನೇಲಿ ಕುಟ್ಟಿ ಮಾಡಿಸಿದ್ದಾದರೂ ಅಥವಾ ಅಂಗಡಿಲಾದರೂ ತರಿಸ್ಕೊಂಡು ಖಾರದ ಪುಡಿನ ಹಾಕಿ. ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ ಹಾಕಿ, ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಗರಂ ಮಸಾಲನ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನಾನು 1 ಟೇಬಲ್ ಸ್ಪೂನ್ ಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ನಾನು ಮನೇಲೇ ಪ್ರಿಪೇರ್ ಮಾಡಿದಂತಹ ತಂದೂರಿ ಚಿಕನ್ ಪೌಡ್ರನ್ನು 1 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಚೆನ್ನಾಗಿರುತ್ತೆ ಟೇಸ್ಟ್, ಹಂಗಾಗಿ ನಾನು ಹೊರಗಡೆಯಿಂದ ತರಿಸಿಲ್ಲ, ಮನೇಲೇ ಪ್ರಿಪೇರ್ ಮಾಡಿದ್ದೆ. ಅದನ್ನ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸೈಡಿಗೆ ಚಿಕನ್ ಬಿರಿಯಾನಿ ಮಾಡೋಕ್ಕೆ ಮತ್ತು ಸಾಂಬಾರು ಮಾಡೋಕ್ಕಂತ ಚಿಕನ್ ಸಾಂಬಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದೆಲ್ಲ ಆದಮೇಲೆ ಒಂದು ನಿಂಬೆಹಣ್ಣ ಅರ್ಧ ಹೋಳು ಮಾಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಹಾಕ್ಬಿಟ್ಟು ಮತ್ತು ಇನ್ನೊಂದು ಅರ್ಧ ಹೋಳ್ಗೆ ಇತ್ತು, ಅದನ್ನು ಸಹ ನಿಂಬೆಹಣ್ಣು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಗೆ 4 ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ಚಿಕನ್ ಎಷ್ಟಿದೆಯೋ ನೋಡಿಕೊಂಡು ಅಲ್ಲಿ ನೀವು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಮಸಾಲಾನ ಯಾವ ರೀತಿ ಇದ್ರ ಜೊತೆಗೆ ಮಿಕ್ಸ್ ಮಾಡಬೇಕು ಅನ್ನೋದನ್ನು ಸಹ ನಾನು ಇಲ್ಲಿ ತೋರಿಸ್ತೀನಿ. ಹಾಗೆ 4 ಟೇಬಲ್ ಸ್ಪೂನಷ್ಟು ಅಥವಾ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇದು ಚೆನ್ನಾಗಿ ಗಂಟಾಗದೇ ಇರೋ ರೀತಿ ನೀಟಾಗಿ ಎಲ್ಲದನ್ನೂ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಿಕ್ಸ್ ಮಾಡ್ತಾ ಹೋದರೆ ಅಲ್ಲಿ ಚೆನ್ನಾಗಿ ಇಲ್ಲಿ ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತೀವೋ ಹಾಗೆ ಅಲ್ಲಿ ತಂದೂರಿ ಚಿಕನ್ಗೆ ಮೇಲೆಲ್ಲ ಮಸಾಲೆ ಎಲ್ಲ ಹಚ್ಚೋಕೆ ಸುಲಭ ಆಗುತ್ತೆ. ಹಾಗೆ ಈ ಥರ ಒಂದು ಸ್ವಲ್ಪನೂ ಗಂಟಾಗದೇ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಯಾವ ರೀತಿ ಕಲಿಸ್ತಾ ಇರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಇದರಲ್ಲಿ ಸ್ವಲ್ಪ ನಿಮ್ಗೆ ಬೇಕಿದ್ದರೆ ಫುಡ್ ಕಲರ್ ಆ್ಯಡ್ ಮಾಡ್ಕೊಳ್ರಿ, ಅಥವಾ ಫುಡ್ ಕಲರ್ ಇಲ್ಲ ಅಂತಂದರೆ ಕೇಸರಿ ಇರುತ್ತಲ್ವ, ಅದನ್ನೇ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಚಿಕನ್ ತಂದೂರಿ ತೊಗೊಂಡು ಸ್ವಲ್ಪ ಈ ಮಸಾಲೆ ಎಲ್ಲ ಒಳಗಡೆ ಹೋಗ್ಬೇಕಲ್ವ, ಹಾಗಾಗಿ ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೀಟಾಗಿ ನಾನಿಲ್ಲಿ ಯಾವ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಇದೇ ರೀತಿ ನೀಟಾಗಿ ಸ್ಕಿನ್ನೆಲ್ಲ ಮೇಲ್ಗಡೆ ಕಾಣುತ್ತಲ್ಲ, ಆ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕೋಳಿ ಕಾಲ ಹತ್ರ ಆಗಲಿ ಮತ್ತು ತಲೆ ಹತ್ರ ಆಗಲಿ ಕೆಳಗಡೆ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡ್ರೆ ನಾವು ಮಸಾಲೆ ಎಲ್ಲ ನೀಟಾಗಿ ಹಚ್ಚಿದಾಗೆಲ್ಲ ಅದು ಒಳಗಡೆ ಸೇರಿಕೊಳ್ಳುತ್ತೆ. ಸುಟ್ಟಾಗ ಅದು ಒಳಗಡೆ ಫ್ಲೇವರ್ ಆಗಲಿ ಒಳಗಡೆ ಮಸಾಲೆ ಎಲ್ಲ ಸೇರಿಕೊಂಡು ನೀಟಾಗಿ ಬೇಯುತ್ತೆ. ಮಾಡಿಕೊಂಡು ನಾನು ಮಸಾಲೆ ಪ್ರಿಪೇರ್ ಮಾಡ್ಕೊಂಡಿದ್ನಲ್ಲ, ಆ ಮಸಾಲಾನ ಯಾವ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನೋಡ್ಕೊಳ್ಳಿ. ಹಾಗೆ ಈ ರೀತಿ ತೊಗೊಂಡು ಮಸಾಲೆ ಮಿಕ್ಸ್ ಮಾಡಿರುವಂತಹ ಮಸಾಲೆ ಎಲ್ಲ ತೊಗೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ತಾ ಇದ್ದರೆ ನಾವು ಸುಟ್ಟಾಗ
ಟೀ ಕುಡಿಯಂತೆ ಬಾ.
ನಿಂಗೇನ್ ಬುದ್ಧಿಗಿದೆ ಆಯ್ತಾ? ಎಸಲ ಹೇಳೋದು ಕಾಪಿ ಕುಡಿತೆ ಟೀ ಕುಡಿತೆ ತಲೆ ತಿಂತಾ ಇದ್ಯಾ? ಮದ್ದೂರಲ್ಲಿ ಕುಡ್ದೆ, ಚನ್ನಪಟ್ಟಣ ಕುಡ್ದೆ, ರಾಮನಗರ ಕುಡ್ದೆ, ಅದೇನ್ ಟಾನಿಕ ಕುಡಿದ್ರೆ ಶಕ್ತಿ ಬರಕ್ಕೆ?
ಅಥವಾ ಎಣ್ಣೆಗೆ ಹಾಕಿ ಕರೆದಾಗ ಇದು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಈ ಥರ ಹಚ್ಕೊಳ್ತಾ ಇದ್ದೀನಿ. ನೀಟಾಗಿ ಒಂದು ಸ್ವಲ್ಪನೂ ಎಲ್ಲಿ ಬಿಡದೇ ಇರೋ ರೀತಿ ಆ ಚಿಕನ್ಗೆ ಮಸಾಲೆ ಎಲ್ಲ ನೀಟಾಗಿ ಹಚ್ಕೊಳ್ತಾ ಹೋಗಬೇಕು. ನೋಡಿ, ಒಳಗಡೆ ಎಲ್ಲ ಈ ಥರ ಮಸಾಲೆ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ನಾನು ಯಾವ ರೀತಿ ಹಚ್ಚುತ್ತಾ ಇದ್ದೀನಿ ಅನ್ನೋದನ್ನು. ಈ ಥರ ನೀಟಾಗಿ ಚಿಕನ್ಗೆ ಮಸಾಲೆ ಎಲ್ಲ ಹಚ್ಚೋದ್ರಿಂದ ನಾವು ಕರೆದಾಗ ಅಥವಾ ತಂತಿಯಿಂದ ಸುಟ್ಟಾಗ ಚಿಕನ್ ಒಳಗಡೆ ಎಲ್ಲ ನೀಟಾಗಿ ಬೆಂದು ತಿನ್ನುವಾಗ ಮಸಾಲೆ ಎಲ್ಲ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಯಾವ ಥರ ಹಚ್ಚುತ್ತಾ ಇದ್ದೀನಿ ಚಿಕನ್ಗೆಲ್ಲ ಅನ್ನೋದನ್ನು ನೀಟಾಗಿ ಈ ಥರ ಹಚ್ಬಿಟ್ಟು ಆಮೇಲೆ ನೀವು ಫ್ರಿಜ್ಜಲ್ಲಾದರೂ ಅಥವಾ 1 ಅವರ್ ಅಥವಾ 1.5 ಅವರು ಫ್ರಿಜ್ಜಲ್ಲಾದರೆ ಇಡಿ, ಹಾಗೆ ಹೊರ್ಗಡೆನಾದರೂ ಇಟ್ಟರು ನಡೆಯುತ್ತೆ. ಫ್ರಿಜ್ಜಲ್ಲಿ ಇಡೋದ್ರಿಂದ ಸ್ವಲ್ಪ ಬೇಗ ಮ್ಯಾಗ್ನೇಟ್ ಆಗುತ್ತೆ ಅಷ್ಟೇ, ಹೊರಗಡೆ ಇಟ್ಟರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಹಾಗಾಗಿ ಈ ಥರ ನೀಟಾಗಿ ಎಲ್ಲ ಹಚ್ಕೊಂಡು 1 ಅವರು ಅಥವಾ 1.5 ಅವರು ಹಾಗೆ ಎತ್ತಿಡಿ. ಆಮೇಲೆ ನಾನು ಇಲ್ಲಿ 1 ಅವರ್ ಆದಮೇಲೆ ನಾನು ಚಿಕನ್ ತೊಗೊಂಡು ಅದರಲ್ಲಿ ನಾನು ಎಣ್ಣೆ ಕಾಯೋಕ್ಕಂತ ಇಟ್ಟಿದ್ದೆ, ಅದು ಎಣ್ಣೆ ಕಾದಿದೆ. ನೀವು ಎಣ್ಣೆನ ಕಾಯೋಕೆ ಇಡ್ತೀರಲ್ಲ, ಸ್ಲಿಮ್ಮಲ್ಲಿ ಇಟ್ಕೊಂಡು ಎಣ್ಣೆ ಕಾಯೋಕ್ಕಿಡಿ. ಇಲ್ಲ ಅಂತಂದರೆ ಎಣ್ಣೆ ಒಳಗಡೆ ಚಿಕನ್ನ ಬಿಟ್ಟಾಗ ಫುಲ್ಲು ಸೀದೋಗ್ಬಿಡುತ್ತೆ, ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ. ನೋಡಿ, ನಾನು ಈಗ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ ಚಿಕನ್ನ. ಅದು ಯಾವ ಥರ ಎಣ್ಣೆ ಕುದೀತಾ ಇದೆ ನೋಡಿ. ಈ ಥರ ಮೀಡಿಯಮ್ ಸ್ಲಿಮ್ಮಲ್ಲಿ ಇಟ್ಕೊಂಡು ನೀವು ಚಿಕನ್ನ ಎಣ್ಣೆಯಲ್ಲಿ ಬಿಡಬೇಕಾಗುತ್ತೆ. ನೋಡಿ ಯಾವ ಥರ ಬೇಯ್ತಾ ಇದೆ ಅದು. ಹಾಗೆ ಉರಿ ಕಡಿಮೆ ಇಟ್ಕೊಂಡು ಆದಷ್ಟು ಬೇಯಿಸಿ, ಇಲ್ಲ ಅಂತಂದರೆ ಮೇಲೆ ಮಾತ್ರ ಚೆನ್ನಾಗಿ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಖಾರ ಸಹ ಅಷ್ಟೇ, ಒಳಗಡೆ ಮಾತ್ರ ಬೆಂದಿರೋದಿಲ್ಲ, ಮೇಲ್ಗಡೆ ಮಾತ್ರ ಬೆಂದಿರುತ್ತೆ, ಆಗ ತಿನ್ನೋಕೆ ಚೆನ್ನಾಗಿರಲ್ಲ.
ಕ್ರಿಸ್ಪಿಯಾಗಿರೋದಿಲ್ಲ. ಹಾಗಾಗಿ ಸ್ಲಿಮ್ ಆಗಿ ಇಟ್ಕೊಂಡು ಆದಷ್ಟು ಬೇಯಿಸಿ ನೋಡಿ ಯಾವ ಥರ ಬೇಯ್ತಾ ಇದೆ ಅಂತ. ಈಗ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳು ಸಹ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡೋದು ಯಾವ ಥರ ಬೇಯ್ತದೆ. ಈಗ ಈ ಥರ ಉಲ್ಟಾ ಹಾಕಬೇಕು, ಇಲ್ಲ ಅಂತಂದರೆ ಅದು ಕೆಳಗಡೆ ಮಾತ್ರ ಬೆಂದಿರುತ್ತೆ, ಮೇಲ್ಗಡೆ ಬೆಂದಿರೋದಿಲ್ಲ. ನೋಡಿ, ಈ ಥರ ಉಲ್ಟಾ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ, ಬೇಯಿಸಾದ್ಮೇಲೆ ಬೇಕಿದ್ರೆ ನೀವು ತಂತಿ ಇರುತ್ತಲ್ಲ, ಅದನ್ನು ಒಲೆ ಮೇಲಿಟ್ಟು ಸುಡಿ. ನಾನಿಲ್ಲ ಅದನ್ನು ಸುಟ್ಟಿದ್ದೀನಿ, ಬಟ್ ಅದು ವೀಡಿಯೋ ಮಾಡೋಕೆ ಆಗಿರಲಿಲ್ಲ. ಹಾಗಾಗಿ ನಾನು ಇದನ್ನ ಇಷ್ಟ ಅಷ್ಟೇ ತೋರಿಸಿದ್ದೀನಿ. ಈ ಥರ ನೋಡಿ, ಈ ಥರ ಸುಟ್ಟಾದ್ಮೇಲೆ ಯಾವ ಥರ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಅದ್ರ ರಿಸಲ್ಟ್ ಏನು ಅಂತ. ನೋಡಿ, ಪ್ಲೇಟಲ್ಲಿ ಇಟ್ಟಿದ್ದೀನಿ ಈಗ ಯಾವ ಥರ ಆಗಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಮನೇಲೆಲ್ಲ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆ ವಿಡಿಯೋ ನೋಡೋರು ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thank you for the watching.